Akashvani ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಅರಳೋ ಚೆನ್ನ ಮಕ್ಕಳ ನಗು ಚೆನ್ನ, ದಡಾರ rubella ಬಾರದಿರಲಿ, ಮಕ್ಕಳು ಎಂದೆಂದು ನಗುತ್ತಲಿರಲಿ.
ಮಕ್ಕಳಿಗೆ ಜ್ವರ, ನೆಗಡಿ, ಮೈಮೇಲೆ ಕೆಂಪುದದ್ದು ಕಾಣಿಸಿದರೆ ಅದು ದಡಾರ ರೋಗವಿರಬಹುದು, ಎಚ್ಚರ. ನಿರ್ಲಕ್ಷ್ಯ ಮಾಡಿದ್ದಲ್ಲಿ ನ್ಯುಮೋನಿಯಾ, ಕಿವಿ ಸೋರುವುದು ಮುಂತಾದ ತೊಡಕು ಉಂಟಾಗಬಹುದು. ಎಲ್ಲ ಮಕ್ಕಳಿಗೆ 9 ತಿಂಗಳು ಮತ್ತು 1.5 ವರ್ಷದಲ್ಲಿ ತಪ್ಪದೆ ದಡಾರ rubella ಲಸಿಕೆ ಹಾಕಿಸಿ. ಕರ್ನಾಟಕವನ್ನು ದಡಾರ ಮತ್ತು rubella ಮುಕ್ತ ರಾಜ್ಯವಾಗಿಸುವಲ್ಲಿ ಕೈಜೋಡಿಸಿ. ದಡಾರ rubella ಸಾಂಕ್ರಾಮಿಕವಾಗಿದ್ದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವ ಮಕ್ಕಳಲ್ಲಿ ಗಾಳಿ ಮೂಲಕ ಹರಡುತ್ತದೆ. ಹೆಣ್ಣು ಮಕ್ಕಳಿಗೆ ದಡಾರ rubella ಲಸಿಕೆ ಹಾಕಿಸದಿದ್ದರೆ ಮುಂದೆ ಆಕೆ ಗರ್ಭಿಣಿ ಆದಾಗ ಒಂದು ವೇಳೆ rubella ಬಂದಲ್ಲಿ ಹುಟ್ಟುವ ಮಗುವಿನ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಜಾಗ್ರತೆ. ಹೆಚ್ಚಿನ ಮಾಹಿತಿಗೆ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು ಇಲ್ಲವೇ ಹತ್ತಿರದ ಸರ್ಕಾರಿ ಉಪಕೇಂದ್ರ ಅಥವಾ ಆರೋಗ್ಯ ಕೇಂದ್ರ ಸಂಪರ್ಕಿಸಿ. ಇದು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಪ್ರಕಟಣೆ.
ಆರೋಗ್ಯ ಭಾಗ್ಯದ ರಕ್ಷಣೆ ಪಡೆಯಿರಿ, ಆರೋಗ್ಯ ಭಾಗ್ಯದ ರಕ್ಷಣೆ ಪಡೆಯಿರಿ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ.
ಕೇಳುಗರೆ ನಮಸ್ಕಾರ. ಆರೋಗ್ಯವಾಣಿ ಸರಣಿಯಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಲಸಿಕಾ ವಿಭಾಗದ ಉಪನಿರ್ದೇಶಕರಾದ ಡಾ ರಜನಿ BN ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ ವಿಶ್ವ ಆರೋಗ್ಯ ಸಂಸ್ಥೆಯ sub regional team leader doctor KN Arun Kumar ಅವರು ಸಹ ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ದಡಾರ rubella ವಿರುದ್ಧ 2017ರಲ್ಲಿ ಒಂದು ಯುದ್ಧವನ್ನೇ ಸಾರಿದ್ರಿ ನೀವು. ಇದನ್ನು ಸಂಪೂರ್ಣವಾಗಿ ಇಲ್ಲವಾಗಿಸಬೇಕು ಅಂತ. ಹೇಗಿದೆ ಈಗಿನ ಪರಿಸ್ಥಿತಿ ಡಾಕ್ಟರ್ ರಜನಿ ಅವರೇ?
ಯಾವುದೇ ಒಂದು ಸಾಂಕ್ರಾಮಿಕ ರೋಗವನ್ನು ಯಾವುದರಿಂದ, ಯಾವ ಕಾಯಿಲೆಯಿಂದ ಮಕ್ಕಳು ಅಥವಾ ಯಾವುದೇ ವಯಸ್ಸಿನವರು ಬಳಲಿದರೆ ಅದರಿಂದ ಉಂಟಾಗಬಹುದಾದಂತಹ ಕಾಯಿಲೆಯ ತೀವ್ರತೆ ಮತ್ತು ಮರಣ ಪ್ರಮಾಣ ಇದಿಷ್ಟನ್ನ ಕಡಿಮೆ ಮಾಡಬೇಕು, ಮಾಡಿಬಿಟ್ಟು ಆ ಕಾಯಿಲೆಯನ್ನ ನಿರ್ಮೂಲನೆ ಮಾಡಬೇಕು ಅಂತ ಹೊರಟಾಗ ಮೊದಲನೇದಾಗಿ ನಾವು ಒಂದು ಲಾರ್ಜರ್ ಏಜ್ ಗ್ರೂಪ್ಗೆ ಮೇ ಬಿ 1ರಿಂದ 15 ವರ್ಷದ ಮಕ್ಕಳ ತನಕ ಒಂದು ಶಾರ್ಟಲ್ಲಿ ಎಲ್ಲ ಮಕ್ಕಳಿಗೂ ವ್ಯಾಕ್ಸಿನ್ ಕೊಡುವಂತಹ ಒಂದು ಅಭಿಯಾನವನ್ನ ಮಾಡ್ತೀವಿ.
ಅಭಿಯಾನ.
ಅದು ನೀವು ಹೇಳ್ದಂಗೆ 2017ರಲ್ಲಿ ಪ್ರಾರಂಭವಾಯಿತು. ಅದಕ್ಕೆ ಮುಂಚೆ ನಮ್ಮ ಹತ್ರ measles ವ್ಯಾಕ್ಸಿನ್ ಇತ್ತು, ಬರೀ measles ಕಾಂಪೊನೆಂಟ್ ಇರುವಂಥದ್ದು. ಆವಾಗ 2017ರಲ್ಲಿ measles ಮತ್ತು rubella ಎರಡು ಕಾಯಿಲೆಯನ್ನು ಕೂಡ ನಾವು ನಿರ್ಮೂಲನೆ ಮಾಡಬಹುದು ಅಂತ ಅನ್ಕೊಂಡಾಗ ಮೊದಲನೇ ದಿಟ್ಟ ಹೆಜ್ಜೆ ಈ MR campaign, vaccination campaign ಮಾಡಿದ್ದು. ಅದಾದ ತಕ್ಷಣ ಏನಾಗುತ್ತೆ, ಹುಟ್ಟಿದಂದಿನಿಂದ 1 ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವಂತಹ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದಲ್ಲಿ ವ್ಯಾಕ್ಸಿನ್ ಕೊಡ್ತಾ ಹೋಗ್ತೀವಿ. ಅವಾಗ 1 ವರ್ಷದ ಕೆಳಗಿನ ಮಕ್ಕಳಿಗೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅಂದ್ರೆ 1 ಇಯರ್ಗಿಂತ ಕಡಿಮೆನವ್ರಿಗೆ ಕೊಟ್ಟಾಗ ಸೆಕೆಂಡ್ ಡೋಸ್ ಕೊಡೋಕೆ ಈಸಿ ಆಗುತ್ತೆ. ಮತ್ತೆ ಹೊಸದಾಗಿ ಹುಟ್ಟಿದಂತಹ ಮಕ್ಕಳಿಗೆ 1 ವರ್ಷದ ಒಳಗೆ ಮಕ್ಕಳಿಗೆ ಕೊಡ್ತಾ ಹೋಗ್ತೀವಿ. ಅದು ಫಸ್ಟ್ ಶಾರ್ಟ್ ಅಲ್ಲಿ ಮುಗಿಸುವಂಥದ್ದು. ತದನಂತರ ನಾವು ನಮ್ಮ ಕಾರ್ಯಕ್ರಮವನ್ನ ಬಲಪಡಿಸ್ತಾ ಹೋಗ್ತೀವಿ. ಮತ್ತೆ ಎಲ್ಲಾ ಮಕ್ಕಳು ಕೂಡ ಈ 2 ಡೋಸ್ MR ಏನಿದೆ ಆ ವ್ಯಾಕ್ಸಿನ್ ತಗೊಳ್ಬೇಕಾಗಿರುತ್ತೆ. ಅದನ್ನು ನಾವು ಬಲಪಡಿಸುವ ರೀತಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದಕ್ಕೆ ನಾವು ಸ್ಟ್ರಾಟಜಿಕಲಿ ವರ್ಕೌಟ್ ಮಾಡ್ತೀವಿ. ಸೊ ಇದಿಷ್ಟು ಒಂದು ಯಾವುದೇ ಕಾಯಿಲೆಯ ನಿರ್ಮೂಲನೆಯ ಒಂದು ಘಟ್ಟಗಳು ಅಥವಾ ಹಂತಗಳಾಗಿರುತ್ತೆ.
ಡಾಕ್ಟರ್ ಅರುಣ್ ಕುಮಾರ್ ಅವರೇ, ತಾವು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರತಿನಿಧಿಗಳು. ಬಹುಶಃ 2017ರಲ್ಲಿ ಆರಂಭವಾದಂತಹ ಈ MR campaign, ದಡಾರ rubella ನಿರ್ಮೂಲನೆಯ ವಿರುದ್ಧ ಶುರು ಮಾಡಿದಂತಹ ಒಂದು ಅಭಿಯಾನ ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಸ್ವಲ್ಪ ಎಲ್ಲೋ ಹಿಂದೆ ಹೋಯ್ತಾ ಅಂತ.
ಈಗ ಅಂಕಿಅಂಶಗಳನ್ನ ನೋಡೋದಾದರೆ ಪ್ರಪಂಚದಲ್ಲಿ, ಸೊ ಕೋವಿಡ್ ಸಮಯದಲ್ಲಿ measles, rubella, ಡಿಫ್ತೀರಿಯಾ ಅಂತ ಹೇಳ್ಬೋದು, ಎಲ್ಲ ಕಾಯಿಲೆಗಳ ಸ್ವಲ್ಪ ಜಾಸ್ತಿನೇ ಕಾಣಿಸ್ಕೊಂಡಿದೆ ಅಂಕಿಅಂಶಗಳ ಪ್ರಕಾರ. ಅದರಲ್ಲೂ measles ಕೋವಿಡ್ಗಿಂತ ಜಾಸ್ತಿ ಸಾಂಕ್ರಾಮಿಕ ರೋಗ. ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಲಸಿಕಾ ಕಾರ್ಯಕ್ರಮ ಏನಿದೆಯೋ ಸ್ವಲ್ಪ ಕಡಿಮೆ ಆಗಿದ್ರಿಂದ, ಮಕ್ಕಳಿಗೆ ಸರಿಯಾದ ಟೈಮಲ್ಲಿ ಲಸಿಕೆ ಸಿಗದೇ ಇರೋದ್ರಿಂದ ದಡಾರ ಮತ್ತು rubella ಕಾಯಿಲೆಗಳು ಹೆಚ್ಚು ಪ್ರಮಾಣದಲ್ಲಿ ಕಾಣಿಸ್ಕೊಂಡಿದೆ.
ಈ ದಡಾರ rubella ಈ ಒಂದು ಸಾಂಕ್ರಾಮಿಕ ಏನಿದೆ, ಬಹುಶಃ ಇದು ಚಳಿಗಾಲದ ಕೊನೆ, ಬೇಸಿಗೆಗಾಲದ ಆರಂಭ ಅಲ್ಲಿ ಜಾಸ್ತಿ ಕಾಣಿಸ್ಕೊಳತ್ತಾ?
ಹೌದು.
ಕಾರಣ ಡಾಕ್ಟ್ರೆ?
ಯಾವುದೇ ಒಂದು ವೈರಸ್ ಅಥವಾ ಬ್ಯಾಕ್ಟೀರಿಯಾಗೆ ಅದರದೇ ಆದಂತಹ ಒಂದು ಸೀಸನಲ್ ಟ್ರೆಂಡ್ಸ್ ಇರುತ್ತೆ. ಲೈಕ್ ಈಗ ಇನ್ಫ್ಲೂಯೆನ್ಸಾ ಬಗ್ಗೆನೂ ಮಾತಾಡೋದಾದ್ರೆ ಯಾವ ರೀತಿ ಬಿಹೇವ್ ಮಾಡುತ್ತೆ, ಅದೇ ಥರ ವೈರಸ್ಗಳು ಕೂಡ ಆ ಟೈಮಲ್ಲಿ ಹೆಚ್ಚು ಮಲ್ಟಿಪ್ಲೈ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆ್ಯಂಡ್ ಕ್ಲೋಸ್ಡ್ ವಾತಾವರಣದಲ್ಲಿ ಅದು ಹರಡುವಿಕೆಯು ಕೂಡ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಾವು ಹೆಚ್ಚಿನ ಕೇಸನ್ನು ನಾವು ಈ ಟೈಮಲ್ಲಿ ನೋಡ್ತಾ ಹೋಗ್ತೀವಿ.
ಹಾಗಾಗಿ ಪ್ರತಿ ಸಲ ಇದು ಈ ಥರ ಫೆಬ್ರವರಿ, ಮಾರ್ಚ್ ಆ ಸಮಯದಲ್ಲೇ ಇದ್ರ ಕಡೆ ಹೆಚ್ಚು ತಾವು ಕೂಡ ಗಮನ ಕೊಡ್ತೀರಾ ಇಲಾಖೆಯಿಂದ?
ಹೌದು. ಈಗ ಮೊದಲನೇದಾಗಿ ನಾವು ನಿರ್ಮೂಲನೆ ಅಂತ ಏನು ಮಾತಾಡಕ್ಕೆ ಹೊರಟಾಗ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಈ ಕಾರ್ಯಕ್ರಮವನ್ನ ರಿವ್ಯೂ ಮಾಡೋದು, ವಿಶ್ಲೇಷಿಸೋದು ಅದೆಲ್ಲಾನು ಮಾಡ್ತಾ ಇರ್ತೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರುತ್ತೆ.
ಅದ್ರ ಜೊತೆಗೆ ಇಂದ್ರಧನುಷ್ ಕೂಡ ಮಾಡಿದ್ರಿ ನೀವು.
ಹೌದು
ತಪ್ಪಿ ಹೋದ, ಬಿಟ್ಟು ಹೋದ ಲಸಿಕೆಯನ್ನು ಅಲ್ಲೂ ಕೂಡ ಕೊಡಬೇಕು ಅಂತನ್ಬಿಟ್ಟು 3 ತಿಂಗಳು ಸತತವಾಗಿ ಮಾಡಿದ್ರಿ ನೀವು.
ಹೌದು ಹೌದು. ಅವಾಗ ಕೂಡ ನಾವು ಡಾಕ್ಟರ್ ಅರುಣ್ ಅವರು ಹೇಳ್ದಂಗೆ ಏನ್ ಕೋವಿಡ್ ಟೈಮಲ್ಲಿ ಮಿಸ್ ಮಾಡ್ಕೊಂಡ್ರು ಮಕ್ಕಳು, ಈಗ ಕೋವಿಡ್-19 ಅಂದಾಗ 19 ಎಂಡಲ್ಲಿ 20 ಇಂದ ಶುರುವಾಗಿದ್ದು, ಈಗಾಗಲೇ ನಾವೀಗ 24ಗೆ ಎಂಟರ್ ಆದ್ವಿ. ಸೊ ಈ 21, 22 ಪೀರಿಯಡ್ ಅಲ್ಲಿ ಯಾವಾಗ ಕೋವಿಡ್ ಪೀಕಲ್ಲೆಲ್ಲ ಇತ್ತು, ಅವಾಗ ಯಾವ ಮಕ್ಕಳು ಮಿಸ್ ಮಾಡ್ಕೊಂಡ್ರು ಅವರಾಗ್ಲೇ 2 ವರ್ಷ ದಾಟ್ಬಿಟ್ಟಿರ್ತಾರೆ. ಸೊ ಸೆಕೆಂಡ್ ಡೋಸ್ಗೆ ಎಲಿಜಿಬಲ್ ಅಲ್ಲ ಅಂತ ನಾವು ಅನ್ಕೊಳ್ಳಂಗಿಲ್ಲ. ಅದಕ್ಕೆ ಆ ಏಜ್ ಮಾರ್ಜಿನ್ ಜಾಸ್ತಿ ಇಟ್ಕೊಂಡು 5 ವರ್ಷದೊಳಗಡೆನು ನಾವು ಈ ಮಕ್ಕಳನ್ನ ಯಾರು ವ್ಯಾಕ್ಸಿನ್ ತಗೊಂಡಿಲ್ಲ ಅವರಿಗೆ ವ್ಯಾಕ್ಸಿನ್ ಕೊಡೋದ್ರ ಮೂಲಕ ಪ್ರೊಟೆಕ್ಟ್ ಮಾಡೋಣ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ತೀವ್ರತರವಾದಂತಹ ಮಿಷನ್ ಇಂದ್ರಧನುಷ್ 5.0 ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ ನಾವು.
ಅರುಣ್ ಅವರೇ, ದಡಾರ rubella ಎರಡು ಬೇರೆ ಅಲ್ವೇ?
ಹೌದು, ಎರಡು ಕಾಯಿಲೆಗಳು ಬೇರೆ ಬೇರೆ.
ಯಾವುದು ಹೆಚ್ಚು ಅಪಾಯಕಾರಿ?
ದಡಾರ ತುಂಬ ಅಪಾಯಕಾರಿ, ಅಂದರೆ measles ಅಂತ ಹೇಳ್ತೀವೋ ಅದು ಕಾಣಿಸ್ಕೊಳುತ್ತೆ. ಬಟ್ rubella ಅನ್ನೋದು ಅದು ಕೂಡ ಅಪಾಯಕಾರಿ ಇಲ್ಲ ಅಂತಲ್ಲ. ಅದು ಆ್ಯಕ್ಚುಲ್ ಆಗಿ ಗರ್ಭಿಣಿ ಸ್ತ್ರೀಯರಲ್ಲಿ ಆ ವೈರಸ್ ಅಟ್ಯಾಕ್ ಆದರೆ ಹುಟ್ಟೋ ಮಕ್ಕಳಲ್ಲಿ ನ್ಯೂನತೆಗಳು ತುಂಬ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಎರಡೂ ಒಂದೇ ಥರ ಇರೋದ್ರಿಂದ, ಅದಕ್ಕೆ ಸರಿಯಾದ ಲಸಿಕೆನೂ ಇರೋದ್ರಿಂದ ಈ ಎರಡೂ ಕಾಯಿಲೆನ ಒಟ್ಟಿಗೆ ನಾವು ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ಸೇರಿಸ್ಕೊಂಡಿರೋದು.
ಸಾರ್ವಜನಿಕ ಆರೋಗ್ಯ ರಕ್ಷಣೆ ಅಂತ ಬಂದಾಗ ಹೆಚ್ಚಿನ ಜನಸಂಖ್ಯೆಯನ್ನು ನಾವು ಗಮನದಲ್ಲಿ ಇಟ್ಕೋತೀವಿ. ಈಗ ಡಾಕ್ಟರ್ ಅರುಣ್ ಅವ್ರು ಹೇಳಂಗೆ measles ಇದೆಯಲ್ಲ, ದಡಾರ ಕಾಯಿಲೆ ಹೈಲಿ ಇನ್ಫೆಕ್ಷಸ್, ಕೋವಿಡ್ಗಿಂತ ಹೆಚ್ಚು ಅಂತಾನೆ ಹೇಳಬೇಕು.
ಅಂದರೆ
ಒಂದು ಕೇಸ್ ಇದ್ರೆ ಅದರಿಂದ ಎಷ್ಟು ಜನಕ್ಕೆ ಹರಡಬಹುದು ಅನ್ನೋ ಆ ಪ್ರಮಾಣ ಇದೆಯಲ್ಲ, ಅದು measles ಅಲ್ಲಿ ತುಂಬಾ ಜಾಸ್ತಿ.
rubella ಹಾಗಿಲ್ಲ.
rubella ಅಷ್ಟಿಲ್ಲ. ಹಾಗಾಗಿ ಏನಾಗುತ್ತೆ, ಈಗ ಒಂದು ಹಳ್ಳಿನಲ್ಲಿ ಒಂದು ಮಗುಗೆ ಬಂತು ಅಂತಂದ್ರೆ ಬೇರೆ ಮಕ್ಕಳು ಪ್ರೊಟೆಕ್ಟ್ ಆಗಿಲ್ಲದೆ ಹೋದ್ರೆ, ವ್ಯಾಕ್ಸಿನ್ ತಗೊಳ್ದಲೆ ಹೋಗಿದ್ರೆ ಅವಾಗ ಹರಡುವಂತಹ ಸಾಧ್ಯತೆ ಜಾಸ್ತಿ. ಅಂಡ್ ಹರಡೋದಷ್ಟೇ ಅಲ್ಲ, ಆ ಮಕ್ಕಳಲ್ಲಿ ಇಮ್ಯುನಿಟಿ ಕಡಿಮೆ ಇದ್ರೆ ಅದರ ತೀವ್ರತೆ ಕೂಡ ಜಾಸ್ತಿಯಾಗಿ ಅವಾಗ ಹಾಸ್ಪಿಟಲೈಸೇಷನ್ ಆಗ್ಬೋದು, ಡೆತ್ಸ್ ಆಗ್ಬೋದು, ಆ ಥರ ಅನ್ವಾಂಟೆಡ್ ಸಿಚುಯೇಷನ್ಸ್ ಕ್ರಿಯೇಟ್ ಆಗುತ್ತೆ. ವೆರಾಸ್ ರುಬೆಲಾದಲ್ಲಿ ಹೇಗಾಗುತ್ತೆ ಅಂತಂದ್ರೆ ಅದು ಮೈಲ್ಡ್ಲಿ ಇನ್ಫೆಕ್ಷಸ್. ಅಂಡ್ ಏನಾಗುತ್ತೆ, ಗರ್ಭಿಣಿ ಮಹಿಳೆಗೆ rubella ಆದ್ರೆ ಆ ಹುಟ್ಟುವಂತಹ ಮಗುವಿಗೆ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಇಲ್ಲಿ ಒಂದು ಕೇಸು ಇದು ಹೆಚ್ಚಿನ ಪ್ರಮಾಣ. ಹಾಗಾಗಿ ನಾವು ಲಾರ್ಜರ್ ಇಂಟ್ರೆಸ್ಟ್ ಅಲ್ಲಿ ನಾವು ನೋಡ್ಕೊಂಡಾಗ ನಾವು ಮೀಸಲ್ಸೇ ಜಾಸ್ತಿ ಇನ್ಫೆಕ್ಷನ್ಸ್ ಅಂತ ಹೇಳ್ಬೇಕಾಗುತ್ತೆ.
ಎರಡೂ ಕೂಡ ಗಾಳಿ ಮೂಲಕನೇ ಹರಡೋದು.
ಹೌದು.
ಹೌದು.
ಅಂದರೆ ನಮ್ಮ TB ತರಹ ಕೆಮ್ಮುವಾಗ ಬರುವಂತಹ ಆ ತುಂತರಿನಿಂದನೇ ಎರಡೂ ಕೂಡ ಹರಡೋದು.
ಹೌದು.
ಹಾಗಾದ್ರೆ ಈ ಎರಡಕ್ಕೂ ವ್ಯತ್ಯಾಸ ಹೇಗೆ ಗುರುತಿಸೋದು ಡಾಕ್ಟರ್ ಅರುಣ್ ಅವರೇ?
ಎರಡಕ್ಕೂ ವ್ಯತ್ಯಾಸ ಗುರುತಿಸೋದು ತುಂಬ ಕಷ್ಟ. ಯಾಕೆಂದರೆ ಜನಗಳು ಬಂದು ಅಥವಾ ಮಕ್ಕಳು ಬಂದು ನಮ್ಗೆ ಈ ಥರ ಇದೆ ಅಂತ ತಕ್ಷಣ ಇದು measles ಇದೆ ಅಂತಲೇ ಹೇಳೋಕ್ಕಾಗಲ್ಲ.
ಹಾಗಾದ್ರೆ ಲಕ್ಷಣಗಳು ಏನಿರುತ್ತೆ ಎರಡಕ್ಕೂ?
ಅದಕ್ಕೆ measles ಅಂತ ಬಂದಾಗ ಅದಕ್ಕೆ ಜ್ವರ, ನೆಗಡಿ, ಕೆಮ್ಮು, ಕಣ್ಣು ಕೆಂಪಾಗೋದು, ಸೋರೋದು, ಈ ಥರದ್ದು ಶುರುವಾಗುತ್ತೆ. ಅದಾದ್ಮೇಲೆ ಮೇಡಮ್ ಹೇಳ್ದಂಗೆ ಕಾಂಪ್ಲಿಕೇಶನ್ಸ್ ಅಂತ ಬಂದಾಗ ನ್ಯೂಮೋನಿಯಾ ಆಗ್ಬೋದು, ಬೇದಿ ಆಗ್ಬೋದು. ಅದೇ rubella ಅಂತ ಬಂದಾಗ ನ್ಯೂನತೆಗಳು, ಹುಟ್ಟಿದಾಗ ಏನು ನ್ಯೂನತೆಗಳು ಬರುತ್ತೆ, ಹಾರ್ಟ್ ಡಿಸೀಸ್ ಆಗ್ಬೋದು, ಕಂಜೆನಿಟಲ್ rubella ಸಿಂಡ್ರೋಮ್ ಅಂತ ಹೇಳ್ತೀವಿ ಆ ಥರ. ಹಾಗಾಗಿ ಇದನ್ನ rubella ಅಂತಾನೆ ಹೇಳೋಕ್ಕಾಗಲ್ಲ, ಅದಕ್ಕಾಗಿ ಕೆಲವು ಪರೀಕ್ಷೆಗಳಿದೆ. ಸೊ ಹಾಗಾಗಿ ನಾವು ಈ ಕಣ್ಗಾವಲು ವ್ಯವಸ್ಥೆನಲ್ಲಿ ಯಾವುದೇ ಒಂದು ಮಗುವಿಗೆ, ಯಾವುದೇ ವಯಸ್ಕರಿಗೆ, ಮಗುವಿಗೆ ಅಂತಲ್ಲ, ಜ್ವರ ಮತ್ತೆ ದದ್ದು ಆ ಥರದ್ದು ಏನಾದ್ರು ಕಾಣಿಸ್ಕೊಂಡ್ರೆ ಇಮ್ಮಿಡಿಯೇಟ್ ಆಗಿ ಅದನ್ನ ಒಂದು measles ಅಂತ ಇರಬಹುದೇನೋ ಶಂಕಿತ ಅಂತ ಹೇಳಿ ಅದನ್ನ ಪರೀಕ್ಷೆಗೆ ಒಳಪಡಿಸಿ ಅದನ್ನ ಖಾತ್ರಿ ಮಾಡ್ಕೊಂತೀವಿ, ಅದು ಮೀಸಲ್ಸಾ ಅಲ್ಲ ಅಂತ.
ಆದರೆ ದಡಾರ ಮತ್ತು rubella ಮಕ್ಕಳಲ್ಲಿ ಹೆಣ್ಣು ಮತ್ತು ಗಂಡು ಇಬ್ಬರಿಗೂ ಕೊಡ್ತೀರಾ ಅಲ್ವೇ?
ಹೌದು.
ಇಬ್ಬರನ್ನೂ ಗಮನಿಸ್ತೀರಾ ಅದನ್ನ?
ಹೌದು ಹೌದು,
ಆದರೆ rubella ಹೆಣ್ಣು ಮಕ್ಕಳಿಗೆ ಬಂದ್ರೆ ಮಾತ್ರ ಅಪಾಯಕಾರಿ, ಗರ್ಭಿಣಿ ಹೆಂಗಸಿಗೆ ಬಂದ್ರೆ ಮಾತ್ರ ಇದು ಅಪಾಯಕಾರಿ.
ಕರೆಕ್ಟ್.
ಇದು ಗಂಡಸರಿಗೂ ಬರೋ ಸಾಧ್ಯತೆ ಇದೆಯಾ?
rubella ಗಂಡಸರಿಗೂ ಬರುತ್ತೆ, ಬಟ್ ನಾವು ನೋಡುವಂತಹ ದೃಷ್ಟಿ ಆ ಕಾಂಜನೈಟಲ್ rubella ಸಿಂಡ್ರೋಮ್ ಅಂತ ಹೇಳ್ತೀವಲ್ಲ, ಸಪೋಸ್ ಆ ಹೆಣ್ಮಗು ಮೀಸಲ್ rubella ವ್ಯಾಕ್ಸಿನ್ ತಗೊಳ್ದಲ್ಲಿ ಅವಳು ಯಾವಾಗ ಅಡೋಲಿಸೆಂಟ್ ಸ್ಟೇಜಿಗೆ ಬಂದು ಮತ್ತೆ ಮದುವೆ ಆಗಿ ಪ್ರೆಗ್ನೆಂಟ್ ಆದಾಗ rubella ಅಟ್ಯಾಕ್ ಆದ್ರೆ ಅವಾಗ ಅವಳಿಗೆ ಹುಟ್ಟುವಂತಹ ಮಗುಗೆ ಈ ತರ ಪ್ರಾಬ್ಲಮ್ಸ್ ಎಲ್ಲ ಬಂದು ಅವಾಯ್ಡ್ ಮಾಡಬೇಕಾದಂತಹ ಪರಿಸ್ಥಿತಿ ಇದ್ದಾಗ ಕೂಡ ಹೆಣ್ಮಗು ವ್ಯಾಕ್ಸಿನ್ ತಗೊಂಡಿಲ್ಲದೆ ಇರೋದ್ರಿಂದ ಹುಟ್ಟುವ ಮಗುವಿಗೆ ಈ ತರ ತೊಂದರೆಗಳಾಗತ್ತೆ. ಹಾಗಾಗಿ ಗಂಡ್ಮಕ್ಳಿಗೂ ಕೊಡ್ತೀವಿ, ಹೆಣ್ಮಕ್ಳಲ್ಲಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಇದು ಮಾಡುವಂಥದ್ದು.
ಈ ಒಂದು ದಡಾರ rubella ಇದರ ವಿರುದ್ಧ ನಿಮ್ಮ ಹೋರಾಟದಲ್ಲಿ ಏನೆಲ್ಲ ಸವಾಲುಗಳನ್ನು ಎದುರಿಸ್ತೀರಾ ಡಾಕ್ಟರ್ ರಜನಿ ಅವರೇ? ಹಾಗಿದ್ರೆ
ಸಾಮಾನ್ಯವಾಗಿ ನಮ್ಮ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದಲ್ಲಿ ಎಲ್ಲೆಡೆ ಇರುವಂತಹ ಒಂದು ಚಾಲೆಂಜಸ್ ಇದೆಯಲ್ಲ, ಅದು ಈ ಸೇಮ್ measles rubella ಇದಕ್ಕೂ ನಡೆಯುತ್ತೆ. ಕ್ಯಾಂಪೈನ್ ಅಂತ ಹೊರಟಾಗ ಅದರದೇ ಆದಂತಹ ಚಾಲೆಂಜಸ್ ಇರುತ್ತೆ. ಫಸ್ಟ್ ಟೈಮ್ ವ್ಯಾಕ್ಸಿನ್ ಇಂಟ್ರೊಡ್ಯೂಸ್ ಮಾಡುವಾಗ ನಾವು ನಮ್ಮನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ತೀವಿ, ಸೊಸೈಟಿನ ಹೇಗೆ ಪ್ರಿಪೇರ್ ಮಾಡ್ತೀವಿ ಅನ್ನೋದ್ರ ಮೇಲೆ ಆ ಚಾಲೆಂಜಸ್ ಎಲ್ಲಾನು ನಾವು ಲಿಸ್ಟ್ ಔಟ್ ಮಾಡ್ಕೊಳ್ತಾ ಹೋಗ್ತೀವಿ. ಈಗಾಗಲೇ
ಈಗ ದಡಾರ rubella ಬಗ್ಗೆ ಜನರಲ್ಲಿ ಅರಿವಿದೆ,
ಖಂಡಿತ ಅರಿವಿದೆ. ಆದ್ರೂ ಕೂಡ ಅರಿವಿದೆ ಅಂತ ಅನ್ಕೊಂಡ್ರು ಕೂಡ ಇನ್ನ ನನಗೆ ಲಾಸ್ಟ್ 10% ಅಲ್ಲಿ ಅರಿವಿನ ಕೊರತೆ ಇದೆ ಅನ್ನೋದು ನಮಗೆ ಕಂಡು ಬಂದಿದೆ. ಆ ಅರಿವು ಯಾವುದ್ರ ಬಗ್ಗೆ ಅಂದ್ರೆ, ಒಂದು ವ್ಯಾಕ್ಸಿನ್ ಬಗ್ಗೆ ಒಂದೇ ಅಲ್ಲ, ವ್ಯಾಕ್ಸಿನ್ ಜೊತೆಗೆ ಇರುವಂತಹ ವ್ಯವಸ್ಥೆ, ಎಲ್ಲಿ ವ್ಯಾಕ್ಸಿನ್ ಸಿಗತ್ತೆ, ನಾನು ಎಷ್ಟೊತ್ತಿಗೆ ಹೋದ್ರೆ ವ್ಯಾಕ್ಸಿನ್ ಸಿಗುತ್ತೆ, ನಾನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಮಗುನ ನಾನು ದಿನದ ಗೂಲಿನಲ್ಲಿದ್ದಾಗ ನಾನು ರಜೆ ತಗೊಳಕ್ಕಾಗಲ್ಲ, ನನಗೆ ಸಿಗೋದು ಭಾನುವಾರ ಒಂದೇ ದಿನ, ಆ ಭಾನುವಾರ ನಮಗೆ ನನ್ನ ಮಗುಗೆ ವ್ಯಾಕ್ಸಿನ್ ಹಾಕ್ತಾರಾ, ಆಮೇಲೆ ನಾನು ಅದಕ್ಕೆ ಏನಾದ್ರು ಫೀಸ್ ಕೊಡ್ಬೇಕಾ, ವ್ಯಾಕ್ಸಿನ್ ಹಾಕಿದ್ರೆ ಅದಾದ್ಮೇಲೆ ಮಗುಗೆ ಏನಾರು ಆ ಥರ ಏನಾರು ಬರ್ಬೋದಾ, ಅದು ಬಂದ್ರೆ ಮತ್ತೆ ನನಗೆ ವೇಜಸ್ ಹೋಗುತ್ತಲ್ಲ.
ಜ್ವರ ಬಂದ್ರೆ
ಇದು ಒಂದು ಅವೇರ್ನೆಸ್ ಇನ್ಫಾರ್ಮೇಶನ್ ಗ್ಯಾಪ್ ಅಂತ ಹೇಳ್ತೀವಿ. ಎಸ್ಪೆಷಲಿ ಯಾರಿಗಿದು ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ, ಅವರ ಊರನ್ನ ಬಿಟ್ಟು ಕೆಲಸವನ್ನ ಹುಡುಕೊಂಡು ವಲಸೆ ಬಂದಾಗ ಅವರು ಯಾವುದೋ ಒಂದು ಟೆಂಟ್ ಅಲ್ಲಿ ಇರ್ತಾರೆ.
ಬೇರೆ ಊರಿಗೆ ಬಂದವರು ಅಂದ್ರೆ ಅಲೆಮಾರಿಗಳಿಗೆ, ವಲಸೆ ಬಂದವರಿಗೆ
ಅವಾಗ ಅವ್ರಿಗೆ ಮಾಹಿತಿ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೊಡ್ಬೇಕಾಗತ್ತೆ. ಎರಡನೇದಾಗಿ ಅವರಲ್ಲಿರುವಂತಹ ಈ ಗೊಂದಲಗಳನ್ನ ನಾವು ಹೇಗೆ ಅದನ್ನ ಪರಿಹರಿಸಬೇಕಾದಂತ ಒಂದು.
ಪರಿಹರಿಸ್ತೀರಾ ಅನ್ನೋದು.
ಮೂರನೇದು ಆಕ್ಸೆಸಿಬಿಲಿಟಿ. ಅಂದ್ರೆ ಅವರು ಈಗ ಈ ಶೆಡ್ ಅಲ್ಲಿ ಇದ್ದಾರೆ ಅಥವಾ ಇನ್ನೆಲ್ಲೋ ಹೊರಗಡೆ ಸ್ಲಮ್ ಅಲ್ಲಿ ಇದ್ದಾರೆ, ಹೊರವಲಯಗಳಲ್ಲಿ ಇದ್ದಾರೆ ಅಂತಂದಾಗ ನಮ್ಮ ವ್ಯಾಕ್ಸಿನ್ ಅವ್ರಿಗೆ ಹೆಂಗ್ ರೀಚ್ ಮಾಡಿಸ್ಬೇಕು ಅನ್ನೋದು ಅದು ಕೂಡ ನಮಗೆ ಸವಾಲಾಗಿರುತ್ತೆ.
ಯಾವಾಗ ಈ ದಡಾರ ಮತ್ತು ರುಬೆಲ್ಲಾವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುತ್ತೇವೆ ಅಂತ ಹೇಳಬಹುದು ಡಾಕ್ಟರ್ ಅರುಣ್ ಅವರೇ?
ಈಗ ಆಲ್ರೆಡಿ ಭಾರತ ಸರ್ಕಾರ 2023ರೊಳಗಡೆ ದಡಾರ rubella ನಿರ್ಮೂಲನೆ ಮಾಡೋಕ್ಕೋಸ್ಕರ ತೀವ್ರವಾದ ಒಂದು ಯೋಜನೆಯನ್ನು ರೂಪಿಸಿ ಅದನ್ನು ಕಾರ್ಯರೂಪಕ್ಕೆ ತಂದಿದೆ. ಆಲ್ರೆಡಿ 23 ಮುಗೀತು.
23 ಮುಗ್ದೇ ಹೋಯ್ತು, 24ಕ್ಕೆ ಬಂದ್ಬಿಟ್ವಿ.
ಒಂದು ಎಕ್ಸ್ಪರ್ಟ್ ಕಮಿಟಿ ಅಂತ ಏನಿದೆ, ಸೊ ಆ ಎಕ್ಸ್ಪರ್ಟ್ ಕಮಿಟಿ ಅವರು ಭಾರತ ದೇಶದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಆಲ್ರೆಡಿ ನಾವು ದಡಾರ rubella ಮುಕ್ತ ಅಂತ ಘೋಷಿಸ್ಬೋದು ಅನ್ನೋದನ್ನು ಒಂದು ರಿವ್ಯೂ ಮಾಡ್ತಾ ಇದೆ. ಸೊ ರಿವ್ಯೂ ಮಾಡಾದ್ಮೇಲೆ ಅದಕ್ಕೆ ಬೇಕಾದಂಥ ಫೀಲ್ಡ್ ವಿಸಿಟ್ಸ್ ಇದೆಲ್ಲ ಮಾಡಿ ಘೋಷಣೆ ಮಾಡೋ ಸಂಭವ.
ಡಾಕ್ಟರ್ ರಜನಿ ಅವರೇ, ಈ ದಡಾರ ರುಬೆಲ್ಲಾಗೆ ಲಸಿಕೆಯನ್ನ ಕೊಟ್ಟರೆ ಇದು ಬರೋದೇ ಇಲ್ಲ ಅಂತಾನೂ ಹೇಳ್ಬೋದಾ ಖಚಿತವಾಗಿ?
ಇಲ್ಲ, 100% ಬರದೇ ಇಲ್ಲ ಅಂತ ಹೇಳಕ್ ಬರಲ್ಲ. ವೆರಿ ಮೈಲ್ಡ್ ಫಾರ್ಮ್ ಅಲ್ಲಿ ಒಂದು ಸಣ್ಣ ಪ್ರಮಾಣದ ಜ್ವರ ಅಥವಾ ಅಲ್ಲಲ್ಲಿ ಸ್ವಲ್ಪ ದದ್ದು ಬಂದು ಹೋಗ್ಬಿಡುತ್ತೆ.
ಹಾಗೆ ಹೊಟ್ಟೋಗ್ಬೋದು.
ಬಟ್ ಅದು ಯಾವುದೇ ತೀವ್ರತೆಗೆ ತಗೊಂಡು ಹೋಗಲ್ಲ, ಯಾವುದೇ ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ.
ಇದು ಬಾರದ ಹಾಗೆ ಮುನ್ನೆಚ್ಚರಿಕೆ ತಗೊಳ್ಳೋದು ಹೇಗೆ ಹಾಗಿದ್ರೆ?
ಮೊದಲನೇದಾಗಿ ತಂದೆ ತಾಯಂದಿರು ಅಥವಾ ಕೇರ್ ಗಿವರ್ಸ್ ಯಾರಿದ್ದಾರೆ ತಪ್ಪದಲ್ಲೇ ಗಮನ ಇಟ್ಕೊಂಡು ಮಗುಗೆ 9ನೇ ತಿಂಗಳಾದ ತಕ್ಷಣ ಫಸ್ಟ್ ಡೋಸ್ ಹಾಕಿಸ್ಬೇಕು, ಮತ್ತೆ 1.5 ವರ್ಷಕ್ಕೆ ಎರಡನೇ ಡೋಸನ್ನ ಹಾಕಬೇಕು. ಯಾವ್ದಾದ್ರು ಕಾರಣ ಅನಾನುಕೂಲತೆಯಿಂದ ಅವ್ರಿಗೆ ಅವಾಗ ತಗೊಳಕ್ಕಾಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ 1 ಮಂತ್ ಒಳಗಡೆನಾದ್ರು ಅವ್ರು ಅದನ್ನ ಹಾಕಿಸ್ಕೊಂಡು ಕಂಪ್ಲೀಟ್ ಮಾಡಬೇಕು. ಪ್ರಿಫರಬ್ಲಿ 2 ವರ್ಷದ ಒಳಗಡೆ ಹಾಕ್ಕೊಂಡ್ರೆ ಮಕ್ಕಳು ಸೇಫ್ ಆಗಿ ಇರ್ತಾರೆ.
ಈ ದಡಾರ rubella ಲಸಿಕೆ ಏನಿದೆ ನೀವು ಹಾಕೋದು ಬರೀ ಮಕ್ಕಳಿಗೆ ಮಾತ್ರನಾ ಅಥವಾ ದೊಡ್ಡವ್ರಿಗೂ ಕೊಡ್ತೀರಾ ಈಗ ಅದನ್ನ?
ಈಗ ಸದ್ಯದ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮಾತ್ರ.
ಈಗ ದೊಡ್ಡವ್ರಿಗೆ ದಡಾರ ಬಂದರೆ ಅವ್ರಿಗೆ ಏನು ಚಿಕಿತ್ಸೆ?
ದಡಾರ ಬಂದ ಮೇಲೆ ಮಾಡುವಂಥದ್ದು ಬೇರೆ, ದಡಾರ ಬರದೇ ಇರೋಕ್ಕೆ ವ್ಯಾಕ್ಸಿನ್ನು. ಈಗ ನಾವು ಒಂದು ಅನಾಲಿಸಿಸನ್ನೇ ಮಾಡಿದಾಗ, ಈಗ ಮತ್ತೆ ಇದಕ್ಕೆ ಬರೋಣ, ನೀವು ಕಂಟ್ರೋಲ್ಗೆ ನೀವು ಎಲಿಮಿನೇಷನ್ ಅಂತ ಮಾಡ್ತಿರುವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದಾಗ, ಮೊದಲನೇದಾಗಿ ಎಲ್ಲ ಮಕ್ಕಳಿಗೆ ವ್ಯಾಕ್ಸಿನ್ ಕೊಡುವಂತಹ ಕಾರ್ಯಕ್ರಮ ಒಂದು ನಾವು ಅಚ್ಚುಕಟ್ಟಾಗಿ ಮಾಡಬೇಕಾದಂಥದ್ದು. ಎರಡನೇದು ನಾವು ಕಣ್ಗಾವಲನ್ನು ಮಾಡ್ಕೊಂಡಿದ್ದೀವಿ. ಅಂದರೆ ಸೊಸೈಟಿನಲ್ಲಿ, ಕಮ್ಯುನಿಟಿನಲ್ಲಿ measles ಮತ್ತು ರುಬೆಲ್ಲಾದಂತಹ ರೋಗ ಲಕ್ಷಣಗಳನ್ನು ಹೊಂದಿರುವಂತಹವರನ್ನು ನಾವು ತಕ್ಷಣ ಗುರುತಿಸಿ ಅವರಿಂದ ಸ್ಯಾಂಪಲ್ಸ್ ತಗೊಂಡು ಬ್ಲಡ್ ಟೆಸ್ಟ್ ಮಾಡಿ, ಯೂರಿನ್ ಎಲ್ಲ ತಗೊಂಡು ಅದನ್ನ ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡುವಂತಹ ಕಾರ್ಯಕ್ರಮ ಆಗತ್ತೆ. ಆ ಥರ ಏನಾದ್ರು ಆದ್ರೆ ಅದನ್ನ ಔಟ್ ಬ್ರೇಕ್ ಅಂತ ತಗೊಂಡು ಸುತ್ತ ಏರಿಯಾದಲ್ಲಿ, ಆ ವಿಲೇಜ್ ಇರ್ಬೋದು, ಆ ವಾರ್ಡ್ ಇರ್ಬೋದು, ಅಲ್ಲಿ ಇಂಟೆನ್ಸಿವ್ ಆಗಿ ಸರ್ವೆ ಮಾಡಿ ಅಲ್ಲಿ ಇನ್ನ ಯಾವ್ದಾದ್ರು ಮಕ್ಕಳು ತಗೊಂಡಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ವ್ಯಾಕ್ಸಿನ್ ಹಾಕಿ, ಈ ತರ ಸಫರ್ ಆದವ್ರಿಗೆ ವಿಟಮಿನ್ ಎ ಫಸ್ಟ್ ಹಾಕಿ, ಇಮ್ಯುನಿಟಿ ಇಂಪ್ರೂವ್ ಆಗೋಕ್ಕೆ ವಿಟಮಿನ್ ಎ ಹಾಕಿ, ಮತ್ತೆ ಈ IEC ಕಾರ್ಯಕ್ರಮ ಇದೆಲ್ಲವನ್ನು ಕೂಡ ಮಾಡ್ತಾ ಹೋಗ್ತೀವಿ.
ಈಗಲೂ ಕೂಡ ಕಾಣಿಸ್ಕೊಳ್ತಾ ಇದೆ ದೊಡ್ಡವರಲ್ಲಿ ದಡಾರ ಮತ್ತು rubella?
ಅದು ಯಾವಾಗ ಆಗುತ್ತೆ ಅಂದ್ರೆ, ನಾನು ಅನಾಲಿಸಿಸ್ ಅಂತ ಹೇಳಕ್ ಹೊರಟಾಗ ಈ measles ಅಥವಾ rubella ಕೇಸಸ್ ಕನ್ಫರ್ಮ್ ಆಗುತ್ತಲ್ಲ, ಅದರಲ್ಲಿ ನಾವು ಕೇಸ್ ಇನ್ವೆಸ್ಟಿಗೇಷನ್ ಫಾರ್ಮ್ ಅಂತ ಅದರಲ್ಲಿ ಫಿಲ್ ಮಾಡಿಸ್ಕೊಳ್ತೀವಿ ಜಿಲ್ಲೆಗಳಿಂದ. ಅದ್ರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಯಾವ ಹಳ್ಳಿಗೆ ಸೇರಿದ್ರು, ಆಮೇಲೆ ಆ ಮಗುಗೆ ಯಾವಾಗ ವ್ಯಾಕ್ಸಿನ್ ಹಾಕಿದೆ, ಫಸ್ಟ್ ಡೋಸ್ ಹಾಕಿದ್ಯಾ, ಸೆಕೆಂಡ್ ಡೋಸ್ ಹಾಕಿದ್ಯಾ, ಎರಡೂ ಡೋಸ್ ತಗೊಂಡಿಲ್ವಾ, ಆ ಡೀಟೇಲ್ಸ್ ಎಲ್ಲ ತಗೊಂಡು ಆಮೇಲೆ ಅದನ್ನು ಅನಲೈಸ್ ಮಾಡಿದಾಗ ನಮಗೆ ಗೊತ್ತಾಗುವಂಥದ್ದು ಸಾಮಾನ್ಯವಾಗಿ ಜಾಸ್ತಿ ಬಂದಿರುವಂಥದ್ದು 1ರಿಂದ 4 ವರ್ಷದಲ್ಲಿ ಮತ್ತೆ 5ರಿಂದ 9 ವರ್ಷದ ವಯಸ್ಸಿನ ಮಕ್ಕಳಲ್ಲಿ ಜಾಸ್ತಿ ಕಂಡು ಬಂದಿರುವಂಥದ್ದು. ಅದರ ಅರ್ಥ ಏನಪ್ಪಾ ಅಂತಂದ್ರೆ, ಮೊದಲನೇ ಡೋಸ್ನೇ ಮಿಸ್ ಮಾಡಿರ್ಬೋದು, ಇಲ್ಲ ಒಂದು ಡೋಸ್ ಹಾಕಿ 1ರಿಂದ 4 ವರ್ಷ ಅಂತ ಹೇಳಿದಾಗ ಎರಡನೇ ಡೋಸ್ ಮಿಸ್ ಆಗಿರೋ ಸಾಧ್ಯತೆ ಇದೆ. 5ರಿಂದ 9 ವರ್ಷ ಅಂಡ್ 10 years and above ಅಂತಂದ್ರೆ ಎರಡನೇ ಡೋಸ್ ಕ್ವಶನ್ ಮಾರ್ಕ್ ಆಗತ್ತೆ.
ಎರಡನೇ ಡೋಸ್ ಮಿಸ್ ಆಗಿರುತ್ತೆ ಅಂತ.
ನಾವು ವಿತ್ ಕಾನ್ಫಿಡೆನ್ಸ್ ನಾವು ಹೇಳ್ಬೋದು, ನಾವೇನ್ ಕೊಡ್ತಿರುವಂತಹ measles rubella ವ್ಯಾಕ್ಸಿನ್ ಇದೆಯಲ್ಲ, ಅದರಿಂದ ಸಾಕಷ್ಟು ಪ್ರಮಾಣದಲ್ಲಿ ನಾವು ಈ ಕಾಯಿಲೆಯನ್ನ ತಡೆಗಟ್ಟುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ.
ಆರೋಗ್ಯ ಇಲಾಖೆ ಕೂಡ ದಡಾರ rubella ನಿರ್ಮೂಲನೆಗೆ ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ದೀರಾ ಡಾಕ್ಟರ್ ರಜನಿ ಅವರೇ. ಮತ್ತೆ ಮುಂದೆ ಭೇಟಿಯಾದಾಗ ಹೇಗಿದೆ ನಮ್ಮ ಕರ್ನಾಟಕದಲ್ಲಿ ದಡಾರ rubella ಸ್ಥಿತಿ ಅಂತ ನಿಮ್ಮಿಂದ ಕೇಳಿ ತಿಳ್ಕೊಳ್ಳೋದಕ್ಕೆ ಬಯಸ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರು ವೈದ್ಯರಿಗೂ ಧನ್ಯವಾದಗಳು. ನಮಸ್ಕಾರ.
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 ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಲಸಿಕಾ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ರಜನಿ BN ಹಾಗೂ ವಿಶ್ವ ಆರೋಗ್ಯ ಸಂಸ್ಥೆಯ ಸಬ್ ರೀಜಿನಲ್ ಟೀಮ್ ಲೀಡರ್ ಆದ ಡಾಕ್ಟರ್ KN Arun Kumar. ಇವರೊಂದಿಗೆ MS ಅನುಪಮ, ಸಂಕಲನ ಚೈತ್ರಾ NS. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.